ಕುಷ್ಟಗಿ ಕಲ್ಲಾಲಬಂಡಿ ಮುಖ್ಯ ರಸ್ತೆ ದುರಸ್ತಿಗಾಗಿ ಸ್ಥಳೀಯರ ಆಗ್ರಹ. ರಸ್ತೆ ಕಾಮಗಾರಿಯ ಶಂಕುಸ್ಥಾಪನೆ ಮಾಡುವಾಗ ಹೇಳಿರುವುದು 100-350 ಮೀಟರ್ ರಸ್ತೆ ಕಾಮಗಾರಿಯು ನಡೆಯಬೇಕು ಎಂದು ಹೇಳಿದ್ರು. ಇವಾಗ ಮಾಡಿರುವುದು ಇನ್ನೊಂದು ಎಂದು ಜನರು ತಿಳಿಸಿದ್ದಾರೆ. ರಸ್ತೆಯು ಸರಿಯಾದ ರೀತಿಯ ನಿರ್ಮಾಣದ ಪ್ರತಿಯು ಎಸ್ಟ್ರುಮೆಂಟ್ ಕಾಪಿ ನಕ್ಷೆಯಂತೆ ಸರಿಯಾದ ರೀತಿಯಲ್ಲಿ ರಸ್ತೆ ನಿರ್ಮಾಣವಾಗಿಲ್ಲ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಉತ್ತಮ ಗುಣಮಟ್ಟದ ಸಿಮೆಂಟ್ ಮತ್ತು ಅಸ್ತವ್ಯಸ್ತೆ ಮತ್ತು ಸರಿಯಾದ ರೀತಿಯ ಉಸುಕು ಮಿಶ್ರಣವಿಲ್ಲ. ಇನ್ನು ಅನೇಕ ರೀತಿಯಲ್ಲಿ ರಸ್ತೆ ನಿರ್ಮಾಣವಾಗಿಲ್ಲ. ಉದ್ದ ಮತ್ತು ಅಗಲದಲ್ಲಿಯೂ ಕೂಡ ರಸ್ತೆಯು ಅಸ್ತವ್ಯಸ್ತವಾಗಿದೆ. ರಸ್ತೆ ಕಾಮಗಾರಿಯು ಕಳಪೆ ಮಟ್ಟದಲ್ಲಿ ಇದೆ ಎಂದು ಗುತ್ತಿಗೆದಾರರಿಗೆ ಕರೆ ಮಾಡಿದ್ದಾಗ ಅವರು ಅಲ್ಲಿನ ಜನರಿಗೆ ಊರಿನ ಜನರು ಸಮಜಾಯಿಸಿ ಅವರಿಗೆ ಹಣದ ಆಮಿಷ ಒಡ್ಡಿ ಅವರನ್ನು ಸುಮ್ಮನಿರುವಂತೆ ಮಾಡಿದ್ದಾರೆ ಎಂದು ಜನರು ತಿಳಿಸಿದ್ದಾರೆ. ಮೊದಲು ಊರಿನ ವ್ಯಕ್ತಿಗಳು ರಸ್ತೆ ಕಾಮಗಾರಿಯು ಸರಿಯಾಗಿಲ್ಲ ಎಂದು ಹೇಳಿದ್ದಾಗ ಕೆಲವರು ನಾವೇ ಮಾಹಿತಿ ಹಕ್ಕು ಹಾಕುತ್ತೇವೆ ಎಂದವರು. ಈಗ ಸುಮ್ಮನಿದ್ದು ಅವರ ಜೊತೆಗೆ ಶಾಮೀಲು ಆಗಿದ್ದಾರೆ. ಜನರು ಅವರಿಗೆ ಮತ್ತೆ ಕೇಳಿದ್ದಾಗ ಸರಿಯಾಗಿ ನಡೆಯುತ್ತಿದೆ ಎಂದು ಜನರಿಗೆ ಹೇಳಿದ್ದಾರೆ. ನಾವು ಮತ್ತೆ ಅವರಿಗೆ ಕೇಳಿದಾಗ ರಸ್ತೆ ಕಾಮಗಾರಿಯು ಎಲ್ಲಾ ರೀತಿಯಲ್ಲಿಯೂ ಸರಿಯಾಗಿ ನಡೆಯುತ್ತಿದೆ, ನಾವೇ ಸ್ವತಃ ನಿಂತು ನಡೆಸಿಕೊಡುತ್ತಿದ್ದೇವೆ, ಯಾವುದೇ ರೀತಿಯ ದೋಷ ಕಂಡುಬಂದಿಲ್ಲ, ಹಾಗೇನಾದರೂ ಕಳಪೆ ಕಂಡುಬಂದಲ್ಲಿ ನಿಮಗೆ ಕರೆ ಮಾಡಿ ತಿಳಿಸುತ್ತೇವೆ ಎಂದು ಹೇಳಿದ್ರು. ಇದರಲ್ಲಿಯೇ ಗೊತ್ತಾಗುತ್ತದೆ ಯಾವ ರೀತಿಯ ಕಾಮಗಾರಿಯು ನಡೆಯುತ್ತಿದೆ ಎಂದು. ರಸ್ತೆ ಕಾಮಗಾರಿಯ ಕಳಪೆಯಲ್ಲಿದೆ ಎಂದು ನಮಗೆ ಜನರು ತಿಳಿಸಿದಾಗ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಇಟ್ಟುಕೊಂಡು ಅಧಿಕಾರಿಗಳಿಗೆ ತಿಳಿಸಿದರೆ ಅವರು ನಮಗೆ ಯಾವುದೇ ರೀತಿಯ ಮಾಹಿತಿಯನ್ನ ನೀಡುತ್ತಿಲ್ಲ. ಅವರಿಗೆ ಕರೆ ಮಾಡಿದ್ದಾಗ ಸರಿಯಾಗಿ ಮಾಹಿತಿಯನ್ನ ನೀಡುತ್ತಿಲ್ಲ, ನಮ್ಮ ಕರೆಯನ್ನ ತಿರಸ್ಕರಿಸುತ್ತಿದ್ದಾರೆ. ಊರಿನ ಪ್ರಮುಖ ಹಿರಿಯರು, ಯುವಕರು ನಮಗೆ ಮಾಹಿತಿ ನೀಡಿರುವ ಪ್ರಕಾರ ರಸ್ತೆ ನಿರ್ಮಾಣದ ಕಾಮಗಾರಿಯಲ್ಲಿ ಕಳಪೆ ಇದೆ ಮತ್ತು ರಸ್ತೆ ಬಿರುಕು ಬಿಟ್ಟಿದೆ. ರಸ್ತೆ ಕಾಮಗಾರಿಯಲ್ಲಿ ಸರಿಯಾದ ಮಿಶ್ರಣ ಇಲ್ಲದೆ ಇರುವುದು, ತಮ್ಮ ಮನಸ್ಸಿಗೆ ಬಂದ ಹಾಗೆ ರಸ್ತೆಯನ್ನ ಮಾಡಿರುವುದು. ಜನರು ನಮಗೆ ಫೋಟೋ ಮತ್ತು ವಿಡಿಯೋಗಳನ್ನ ಕಳಿಸಿದ್ರು. ಅದನ್ನು ನಾವು ಹೋಗಿ ಪರಿಶೀಲಿಸಿದಾಗ ರಸ್ತೆ ಕಾಮಗಾರಿ ಕಳಪೆಯಲ್ಲಿದೆ ಎಂದು ನಮಗೆ ಸ್ಪಷ್ಟವಾಗಿ ತಿಳಿದು ಬಂದಿದೆ. ವರದಿ ಹುಸೇನ್ ಅತ್ತಾರ್, Karnataka vijayadri news, Kushtagi.